ಮೈಸೂರು ಜಿಲ್ಲೆ ಹೆಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕಿನ ಬಂಡೀಪುರ ಮತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯ ಕಾಡಂಚಿನಲ್ಲಿ ಹುಲಿ-ಮಾನವ ಸಂಘರ್ಷದ ಪರಿಣಾಮ ಕಳೆದ ಒಂದು ತಿಂಗಳಲ್ಲಿ ಹುಲಿ ದಾಳಿಯಿಂದ ಐದು ರೈತರು ಸಾವನ್ನಪ್ಪಿರುವುದು ತೀವ್ರ ಆಘಾತ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲಾ ಅಧಿಕಾರಿಗಳು, ಚಾಲಕರು ಹಾಗೂ ಸಿಬ್ಬಂದಿಯನ್ನು ಹುಲಿ ಸೆರೆ ಕಾರ್ಯಾಚರಣೆಗೆ ಮುಂದಾಗಬೇಕು. ಇಲ್ಲಿಯವರೆಗೆ ನಡೆದಿರುವ ಪ್ರಾಣಿಗಳ ದಾಳಿಗೆ ಸಂಬಂಧಪಟ್ಟಂತೆ ಅಲ್ಲಿನ ಎಲ್ಲಾ ಅಧಿಕಾರಿಗಳನ್ನು ಕೂಡಲೇ ಕೆಲಸದಿಂದ ವಜಾಗೊಳಿಸಬೇಕು ಮತ್ತು ಪ್ರಾಣಿಗಳ ದಾಳಿಗೆ ಒಳಪಟ್ಟ ರೈತರಿಗೆ ತಲಾ ಐವತ್ತು ಲಕ್ಷ ಪರಿಹಾರ ಹಣ ಮತ್ತು ಪ್ರಾಣಿಗಳ ದಾಳಿಗೆ ಒಳಪಟ್ಟ ಕುಟುಂಬಸ್ಥರಿಗೆ ಸರ್ಕಾರಿ ಕೆಲಸವನ್ನು ನೀಡಬೇಕು ಎಂದು ಯುವ ಘಟಕ ರಾಜ್ಯಾಧ್ಯಕ್ಷರಾದ Fayaz Mysore ಅವರು ಎಚ್ಚರಪಡಿಸಿದರು.
ಬೇಕೇ ಬೇಕು. ಜನಸಾಮಾನ್ಯರನ್ನು ರಕ್ಷಣೆ ಮಾಡಲಾಗದಂತ ಅರಣ್ಯ ಇಲಾಖಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕಾಡು ಪ್ರಾಣಿಗಳಿಗೆ ಕಾಡು ಪ್ರಾಣಿಗಳಿಂದ ಅವಳಿಯಾದಿದ್ದರೂ ನಾಡಿನ ಜನವನ್ನು ರಕ್ಷಣೆ ಮಾಡಲಾಗದಂತ ಅರಣ್ಯ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು.
ಏನು ಇವತ್ತಿನ ದಿನ ನಾವು ಮೈಸೂರು ಶವಾಗಾರ, ಕೆ ಆರ್ ಎಸ್ ಶವಾಗಾರ ಇದಕ್ಕೆ ಬಂದಿದ್ದೀವಿ. ತುಂಬ ಮನಸ್ಸು ನೋವಾಗುತ್ತೆ. ಏನಕ್ಕಂತ ಹೇಳಿದ್ರೆ, ಒಬ್ಬ ರೈತರಿಗೆ ಪ್ರಪಂಚಕ್ಕೆ ಅನ್ನ ಕೊಡುವಂಥ ಅನ್ನದಾತ ಅನ್ನ ಪ್ರಭುಗೆ ಸುರಕ್ಷೆ ಇಲ್ಲ, ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಈ ನಾಲಾಯಕ್ ಸರ್ಕಾರಗಳು ಏನು ಮಾಡ್ತಿದ್ದಾವೆ, ನಾಲಾಯಕ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋದು ನಮಗೆಲ್ಲ ಪ್ರಶ್ನೆ ಬರ್ತಿದೆ. ಏನು ಇವತ್ತಿನ ದಿನ ಐದು ದಾಳಿಗಳಾಗಿವೆ, ಅದೆಲ್ಲ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಎಚ್ ಡಿ ಕೋಟೆ ತಾಲೂಕು ಭಾಗದಲ್ಲೇ ಜಾಸ್ತಿ ಆಗ್ತಿದೆ. ಅಲ್ಲಿ ಅತಿ ಹೆಚ್ಚು ಏನಕ್ಕೆ ಆಗ್ತಿದೆ ಅಂದರೆ, ಆ ರೆಸಾರ್ಟ್ಗಳು, ಸಫಾರಿಗಳು ಅತಿ ಹೆಚ್ಚಾಗ್ತಾ ಇರೋದ್ರಿಂದ ಈ ಥರ ಆಗ್ತಿದೆ. ಇಲ್ಲ ಬೇರೆ ರೀತಿ ಏನಾದ್ರು ದಾಳಿ ಆಗ್ತಿದೆಯಾ, ಅದನ್ನು ರಿಪೋರ್ಟ್ ಕೊಡಬೇಕಾಗ್ತದೆ. ಇದು ಸರ್ಕಾರಕ್ಕೆ ನೇರ ಎಚ್ಚರಿಕೆ ಇದೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಇದಕ್ಕೆ ಕೂಡಲೇ ಪರಿಹಾರ ಮಾಡಿ, ಇನ್ನೊಂದು ಯಾವುದೇ ರೈತಂಗೆ ಆಹುತಿ ಆಗದೆ ನೋಡ್ಕೊಳ್ದೇನೆ ಹೋದ್ರೆ ನೀವು ಎಲ್ಲೆಲ್ಲಿ ಅರಣ್ಯ ಅಧಿಕಾರಿಗಳು ಅರಣ್ಯ ಇಲಾಖೆ ಮಾಡಿದಿರಿ, ಬೀಗ ಜಡ್ದು ಹೋರಾಟ ಮಾಡುವಂಥದ್ದು ಒಂದು ಸಂದೇಶ ನೀಡ್ತಾ ಇದ್ದೀವಿ. ಏನಕ್ಕಂತ ಹೇಳಿದ್ರೆ, ನೀವು ನಾಲಾಯಕ್ಗಳು, ನಿಮ್ಗೆ ಸಂಬಳ ಕೊಟ್ಟು ಇಟ್ಕೊಳ್ತಿರೋ ನಾವಂದ್ಮೇಲೆ ನೀವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ನಮ್ಗೆ ಏನಕ್ಕೆ ನೀವು, ನಮ್ಗೆ ಅವಶ್ಯಕತೆ ಇಲ್ಲ ನೀವು. ಆದ್ರಿಂದ ನೀವು ನಿಮ್ಮ ಪಾಡಿಗೆ ನಿಮ್ಮ ಮನೇಲಿರ್ರಿ, ನಮ್ಮ ರಕ್ಷಣೆ ಮಾಡ್ಕೊಳ್ಳೋದು ನಮ್ಗೆ ಗೊತ್ತಿದೆ, ನಾವೇ ಮಾಡ್ಕೊಳ್ತೀವಿ, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ. ಅಧಿಕಾರಿಗಳು ಒಂದು ದಿನ ನೀವು ಬರೀ ಮನುಷ್ಯರಿಗೆ ಮಾತಾಡ್ಸೋಕೆ ಬರ್ಬೇಕಂತ ಹೇಳಿದ್ರೆ ಹಿಂದ್ಗಡೆ ಸೆಕ್ಯೂರಿಟಿ ಇಟ್ಕೊಂಡು ಬರ್ತೀರಿ ನೀವು. ಇನ್ನೊಬ್ಬ ಪೊಲೀಸ್ ಅಧಿಕಾರಿಗಳನ್ನ, ಸ್ಕಾಟ್ಗಳನ್ನ, ಝೆಡ್ ಟ್ರಾಫಿಕಲ್ಲೆಲ್ಲ ಬರೋಂಥ ನೀವು ಅಧಿಕಾರಿಗಳು ಬರೀ ಮನುಷ್ಯರ ಹತ್ರ ಮಾತಾಡ್ಲಿಕ್ಕೆ, ರೈತರ ಹತ್ರ ಮಾತಾಡ್ಲಿಕ್ಕೆ ನಿಮ್ಗೆ ಇಷ್ಟೊಂದು ಸೆಕ್ಯೂರಿಟಿ ಬೇಕಂದ್ರೆ, ಇನ್ನು ನಾವು ರೈತರು ಕಾಡಲ್ಲಿ ಬೆಳೆದು ನಿಮ್ಗೆ ಅನ್ನ ಹಾಕೊಂತಾರು, ನಮ್ಗೆ ಎಷ್ಟು ಸೆಕ್ಯೂರಿಟಿ ಬೇಡ? ನಮ್ಮ ಸೆಕ್ಯೂರಿಟಿಗೋಸ್ಕರ ನಿಮ್ನ ಇಟ್ಕೊಂಡಿದ್ದೀವಿ. ಕೆಲಸಗಾರರು ನೀವು, ಯಾರು ರಾಜಕಾರಣಿಗಳಿರ್ತೀರಿ, ಯಾವ ಅಧಿಕಾರಿಗಳಿರ್ತೀರಿ, ನೀವು ಕೆಲಸಗಾರರು. ಕೆಲಸ ಸರಿಗೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಅವಶ್ಯಕತೆ ನಮಗಿಲ್ಲ. ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ಮುಂದಿನ ದೊಡ್ಡ ಹೋರಾಟ ಮಾಡಲಿದ್ದೀವಿ. ಈಗೇನು ರಂಗಸ್ವಾಮಿ ಅವ್ರಿಗೆ ಆಹುತಿ ಆಗಿದೆ, ರಂಗಸ್ವಾಮಿ ಸಾವಾಗಿದೆ, ಕೂಡಲೇ ನಮ್ಮ ಸತೀಶಣ್ಣ ಹೇಳಿದಾಗೆ ಐವತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಿ ಆ ಮನೇಲಿ ಒಬ್ರಿಗೆ ಸರ್ಕಾರಿ ಕೆಲಸನ ಕೊಡ್ಬೇಕು.
ಆ ವ್ಯಕ್ತಿ ಇನ್ನು ಎಷ್ಟು ವರ್ಷ ಬದುಕ್ತಿದ? ಸರಿಸುಮಾರು ಎಲ್ಲ ನೀವು ಹೇಗೆ ಈಗ ಪೆನ್ಷನ್ ಲೆಕ್ಕ ಹಾಕೊಂಡು ತಗೊಳ್ತೀರಲ್ವಾ, ನಾವು ಇಳಿದ ತಕ್ಷಣ ಸರ್ಕಾರಿ ಜಾಗ ಕೆಲಸದಿಂದ ಇಳಿದ ತಕ್ಷಣ ಪೆನ್ಷನ್ ಬೇಕು, ಸೆಟ್ಲ್ಮೆಂಟ್ ಬೇಕು ಅಂತ ನಿಮ್ಗೆ ಅನ್ನ ಹಾಕೋರು ನಮ್ಗೆ ಬೇಡವಾ? ನೀವು ಕೂಡಲೇ ಆ ಮನೇಲಿ ಆ ಸಂಸಾರಕ್ಕೆ ಸಂಬಂಧಪಟ್ಟವ್ರಿಗೊಂದು ಗೌರ್ಮೆಂಟ್ ಆದ ಕೆಲಸನ ಕೊಡಬೇಕು. ಕೆಲಸ ಕೊಟ್ಟಾದ್ಮೇಲೆ ಐವತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಒಬ್ಬ ಒಬ್ಬ ರೈತನಿಗೆ ಈ ಥರ ತೊಂದರೆ ಆಗದೆ ನೋಡ್ಕೊಳ್ಬೇಕು. ಆಗದೆ ಇದ್ರೆ ನಾವು ಎಲ್ಲೆಲ್ಲಿ ಅರಣ್ಯ ಅಧಿಕ ಅರಣ್ಯ ಸಚಿವರು ಕಾಣ್ತೀರಿ, ಈಶ್ವರ್ ಖಂಡ್ರೆ ಅವರೇ, ನಿಮಗೆ ಕಪ್ಪು ಬಾವುಟದ ಪ್ರದರ್ಶನ ತೋರ್ತೀವಿ. ನೀವು ಎಲ್ಲೆಲ್ಲಿ ಸಿಗ್ತೀರಿ ಅಲ್ಲಿ ಕಪ್ಪು ಮಸೀನೂ ಸಹ ಬಳಿಯಕ್ಕೆ ನಾವು ರೆಡಿಯಾಗಿರ್ತೀವಿ. ಇದು ನಿಮ್ಗೆ ಎಚ್ಚರಿಕೆ ಸಂದೇಶ. ದಯವಿಟ್ಟು ಇದನ್ನು ಪಾಲನೆ ಮಾಡಬೇಕಾಗಿ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀವಿ.